ಸ್ನೇಹಿತರೆ, ಹಿಂದಿನ ಸಂಚಿಕೆಗಳಲ್ಲಿ ಪುರಂದರದಾಸರು ಮತ್ತು ಕನಕದಾಸರ ಬಗ್ಗೆ ತಿಳ್ಕೊಂಡಿದ್ವಿ. ಈ ದಿನ Kannada ದ ಕಬೀರ ಎಂದೇ ಪ್ರಸಿದ್ಧರಾಗಿರತಕ್ಕಂತಹ ಸಂತ ಶಿಶುನಾಳ ಶರೀಫ ಸಾಹೇಬ್ರ ಬಗ್ಗೆ ತಿಳಿಯೋಣ. ಭಾರತ ಪುಣ್ಯಭೂಮಿ. ಶರಣರು, ಸಂತರು, ಫಕೀರರು, ಸಾಧು ಸಿದ್ಧರು, ಆರೂಢರು, ಅವಧೂತರು, ದಾಸವರೆಣ್ಯರು ಅವತರಿಸಿ ಬಂದಂತಹ ತಪೋಭೂಮಿ. ಮಹರ್ಷಿ ಶ್ರೀ ಅರವಿಂದರು ಹೀಗೆ ಹೇಳ್ತಾರೆ, "The hero, the rishi, the saint are the natural fruits of our Indian soil, and there has been no age in which they have not been born." ಸಾಧುಗಳು, ಸಿದ್ಧರು, ವೀರರು ಭರತಭೂಮಿಯ ಪುಣ್ಯದ ಫಲವಾಗಿದ್ದಾರೆ. ಅವರು ಹುಟ್ಟಿ ಬಾರದಂತಹ ಯುಗವೇ ಇಲ್ಲ. ಕುಳಿತಲ್ಲಿ ನಿಂತಲ್ಲಿ ಸಂಚರಿಸುತ್ತಾ ಹಾಡು ಕಟ್ಟಿ ಸಮಾಜದ ಉದ್ಧಾರಗೈದ ಸರ್ವಜ್ಞ ಮಹಾಕವಿಯಂತೆ 19ನೇ ಶತಮಾನದಲ್ಲಿ ಅನೇಕ ತತ್ವಪದ, ಶಾಹೀರ, ದಂಡಕ, ಕಾಲಜ್ಞಾನ, ಲಾವಣಿ, ಹೋಳಿಪದ, ರಿವಾಯತ್, ಮಂಗಳಾರತಿ ಹೀಗೆ ಅನೇಕ ಪದಗಳನ್ನು ಹಾಡಿ ಲೋಕಪರದವರು ಕರ್ನಾಟಕದ ಕಬೀರ ಎಂದೇ ಪ್ರಖ್ಯಾತ ಆಗಿರತಕ್ಕಂತಹ ಮಹಾಮಾನವತಾವಾದಿ ಮಹಾತ್ಮ ಶಿಶುನಾಳ ಶರೀಫ ಸಾಹೇಬರು. ಬೋಧ ಒಂದೇ, ಬ್ರಹ್ಮನಾದ ಒಂದೇ, ಸಾಧನ ಮಾಡುವ ಹಾದಿ ಒಂದೇ, ಬಿಂದು ಒಂದೇ, ನಿಜಾನಂದ ಒಂದೇ, ಶಿಶುನಾಳಾಧೀಶನ ಭಾಷೆ ಒಂದೇ ಎಂದು ಸಾಗರ ಸದೃಶವಾದಂತಹ ದಿವ್ಯ ಜ್ಞಾನಾಮೃತವನ್ನು Kannada ಕುಲಕೋಟಿಗೆ ಉಣಬಡಿಸಿದವರು ಸಂತ ಶಿಶುನಾಳ ಶರೀಫರು. ಲೋಕದ ಅಂಕುಡೊಂಕನ್ನ ತಮ್ಮ ಪರಿಶುದ್ಧ ನಡೆ ನುಡಿ ವಚನ ರಚನೆಯ ಮೂಲಕ ತಿದ್ದಿದ ಬಸವಾದಿ ಪ್ರಮಥರಂತೆ ಹರಿಭಕ್ತಿ ಸಾರವನ್ನ ಸರಳಗನ್ನಡದಲ್ಲಿ ಬೋಧಿಸುತ್ತಾ, ಅಂಧಶ್ರದ್ಧೆಯನ್ನ ನಿವಾರಿಸುತ್ತಾ, ಸನ್ಮಾರ್ಗ ತೋರುತ್ತಾ, ರಾಗ ತಾಳಕ್ಕೆ ಅನುಸರಿಸಿ ಛಂದಸ್ಸಿನ ಅಲಂಕಾರ ಸಮೇತ ತತ್ವಜ್ಞಾನವನ್ನು ಬೋಧಿಸಿದ ದಾಸವರೆಣ್ಯರು ನಮ್ಮ ಸಂತ ಶಿಶುನಾಳ ಶರೀಫರು. ಈ ನೆಲದ ಸತ್ವ ತತ್ವ ಸಿದ್ಧಿ ಬುದ್ಧಿಯ ಪ್ರತಿರೂಪವಾಗಿ ಅವತರಿಸಿ ಬಂದವರು ಇವರು. ಸಂತ ಕಬೀರದಾಸರು ಆಗ ಪ್ರಚಲಿತವಿದ್ದ ಉರ್ದು ಹಿಂದೂಸ್ತಾನಿ ಆಡುಭಾಷೆಯಲ್ಲಿ ತತ್ವಜ್ಞಾನಾಮೃತವನ್ನು ಪದಗಳ ಮೂಲಕ ಸಮಸ್ತ ಮನುಕುಲಕ್ಕೆ ಉಣಬಡಿಸಿದ್ರು.
ಕಬೀರದಾಸರು. ಆದರೆ ಇಲ್ಲಿ ಶಿಶುನಾಳ ಶರೀಫ ಸಾಹೇಬರು ಆಡುಭಾಷೆ ಕನ್ನಡದಲ್ಲಿ ಕರ್ನಾಟಕದಾದ್ಯಂತ Kannada ಕಸ್ತೂರಿ ಕಂಪನ್ನ ಎಲ್ಲೆಡೆ ಬೀರಿದ್ರು. ಎಲ್ಲೋ ಒಂದೆಡೆ ಕುಳಿತು ಪೆನ್ ಹಿಡ್ಕೊಂಡು ಬರೀಲಿಲ್ಲ ಅವರು. ಹೃದಯಾಂತರಾಳದಲ್ಲಿನ ಅಖಂಡ ಜ್ಞಾನವನ್ನ ಸಂದರ್ಭೋಚಿತವಾಗಿ, ಸಮಯೋಚಿತವಾಗಿ, ಸಾಮಾನ್ಯ ಜನರಿಗೂ ಅರ್ಥವಾಗುವಂತೆ ಜನಸಾಮಾನ್ಯರ ಉದ್ಧಾರಕ್ಕಾಗಿ ಹಾಡಿದರು. ಆಮೇಲೆ ಲೋಕ ಬೆಳಗಿದರು. ಅವರು ಕವಿಗಳೆನ್ಸ್ಕೊಂಡು ಹೊಗಳಿಸ್ಕೊಳ್ಬೇಕು, ಯಾವುದೇ ರೀತಿಯ ಪ್ರಶಸ್ತಿಗಳನ್ನು ತಗೋಬೇಕು ಅಂತ ಅಪೇಕ್ಷೆಯಿಂದ ಯಾವ ಪದವನ್ನು ಬರೀಲಿಲ್ಲ. ಸಮಯಾನುಸಾರ, ಸಂದರ್ಭಕ್ಕೆ ಅನುಸಾರವಾಗಿ ಹೊರಬಂದದ್ದೇ ಜನಪದ ಕಾವ್ಯ ಸುದ್ದಿಯಾಯಿತು. ಅದನ್ನು ಯಾರು ಕೇಳಿದ್ರೋ ಅವರು ಅದನ್ನು ಬರೆದಿಟ್ರು, ನಂತರ ಕಲಿತು ಹಾಡ್ತಾ ಬಂದರು. ಶರೀಫರು 1819ರ ಮಾರ್ಚ್ 7ನೇ ತಾರೀಕು ಇಂದಿನ ಹಾವೇರಿ ಜಿಲ್ಲೆಯಲ್ಲಿರ್ತಕ್ಕಂಥ ಶಿಗ್ಗಾವಿ ತಾಲೂಕಿನ ಶಿಶುನಾಳದ ದೇವಕಾರ ಮನೆತನದಲ್ಲಿ ಜನಿಸ್ತಾರೆ. ತಂದೆ ಹಿಮಾಮ ಹಜರತ ಸಾಹೇಬರು, ತಾಯಿ ಹಜುಮಾ ಅಂತೇಳಿ. ಇವರ ಏಕೈಕ ಸಂತಾನ ಶಿಶುನಾಳ ಶರೀಫರು, ಮೊಹಮ್ಮದ್ ಶರೀಫರು. ಬಾಲ್ಯದಿಂದಲೇ ಸಾಹಿತ್ಯ ಸಂಗೀತದಲ್ಲಿ ಆಸಕ್ತಿಯನ್ನು ಹೊಂದಿದ್ದ ಅವರು ತಮ್ಮ ಹಳ್ಳಿಯ ಜಾತ್ರೆ ಉತ್ಸವಗಳಲ್ಲಿ ಶರಣರ ಪದಗಳನ್ನು ಹಾಡುತ್ತಾ, ಅನುಭವ ಪದಗಳನ್ನು ಕೇಳಿಸ್ಕೊಳ್ತಾ ವಿವಿಧ ವೇಷಗಳನ್ನು ಹಾಕ್ತಿದ್ದರಂತೆ. ಅವರು ದೇವಿ ಪುರಾಣವನ್ನು ಮನನ ಮಾಡಿಕೊಂಡು ಊರಿನ ಜನರೊಡನೆ ಸೇರಿ ಹಗಲು ವೇಷ ಹಾಕಿ ಕುಣಿದದ್ದು ಉಂಟು. ಬಯಲಾಟಗಳಲ್ಲಿ ಬಣ್ಣ ಬಳಿದುಕೊಂಡು ಪಾತ್ರವಹಿಸಿದ್ದರಂತೆ. ಸರ್ವಜ್ಞ ಹಾಗೂ ಸರ್ಪಭೂಷಣ ಶಿವಯೋಗಿಗಳ ಕಾವ್ಯ ವಾಚನ ಮಾಡುವುದರಲ್ಲಿ ಶರೀಫರಿಗೆ ಎಲ್ಲಿಲ್ಲದ ಹಿಗ್ಗು. ಗ್ರಾಮದ ಸುತ್ತಮುತ್ತ ಎಲ್ಲೇ ಶಾಸ್ತ್ರ ಪುರಾಣ ನಡೆಯಲಿ ಅಲ್ಲಿ ಶರೀಫರು ಹಾಜರಾಗ್ತಿದ್ರಂತೆ. ಅವರು ಮುಂದೆ ಬೆಳೆದಂತೆ ವಿದ್ಯಾಭ್ಯಾಸವನ್ನು ರೂಢಿಸಿಕೊಂಡು ಆಗಿನ ಕಾಲದ ಮುಲ್ಕಿ ಪರೀಕ್ಷೆಯನ್ನು ಪಾಸ್ ಮಾಡಿ ಒಂದು ಶಾಲೆಯಲ್ಲಿ Kannada ಮಾಸ್ತರ್ ಆದ್ರು. ನೋಡ್ರಿ, ಮುಸ್ಲಿಂ ಆತ Kannada ಶಾಲೆಯ ಮಾಸ್ತರ್ ಆಗ್ತಾರೆ. ಆದರೆ ಅವರಿಗಿದ್ದ ಆಧ್ಯಾತ್ಮದೆಡೆಗಿನ ಆಸಕ್ತಿ ಅವರನ್ನ ಗುರು ಗೋವಿಂದ ಭಟ್ಟರ ಬಳಿ ಕರೆತರುತ್ತೆ. ಅವರು ಆತ್ಮ ಧ್ಯಾನದಲ್ಲಿ ತೊಡಗಿಸಿಕೊಂಡು ಬ್ರಹ್ಮಜ್ಞಾನದಲ್ಲಿ ಲೀನವಾಗುವಂತೆ ಮಾಡುತ್ತೆ. ಶರೀಫ್ ಅವರು ಸಂದರ್ಭಕ್ಕೆ ತಕ್ಕಂತೆ ಕವಿತೆಗಳನ್ನು ರಚಿಸಿ ಸಂದೇಶ ಸಾರಲು ಹಾಡ್ತಿದ್ರು. ಅವರು ತಮ್ಮ ಸಂಯೋಜನೆಗಳನ್ನ ಅವ್ರು ಯಾವಾಗಲೂ ಬರೆದಿಲ್ಲ, ಬಾಯಿಯಲ್ಲೇ ಹಾಡಿರೋದು. ಅವರು ಬಾಯಿ ಮೂಲಕ ಹಾಡಿ ಭವಿಷ್ಯದ ಪೀಳಿಗೆಗೆ ರವಾನೆ ಆಗ್ತಾ ಹೋಗುತ್ತಿದೆ. ರಚನೆ ಇದೆ, ಸೋರುತಿಹುದು ಮನೆಯ ಮಾಳಿಗೆ ಅಂತ ಹೇಳಿ ಒಂದು ಸಂಯೋಜನೆಯನ್ನ ಮಾಡ್ತಾರೆ. 1876 ಮತ್ತು 1888ರ ಸಮಯ ಅದು. ಅಲ್ಲಿ ಆ ದಿನಗಳಲ್ಲಿ ಇಡೀ ದೇಶ ಮಹಾಕ್ಷಾಮವನ್ನ ಎದುರಿಸ್ತಾ ಇರುತ್ತೆ. ಅಂದ್ರೆ ಕ್ಷಾಮ ಅಂದ್ರೆ ಬರಗಾಲವನ್ನ ಎದುರಿಸ್ತಾ ಇರುತ್ತೆ. ಆಗ ದಕ್ಷಿಣ ಮತ್ತು ಪಶ್ಚಿಮ ಭಾರತವನ್ನ ಬಹಳಷ್ಟು ಕಾಡಿಸ್ಬಿಟ್ಟಿರುತ್ತೆ ಬರಗಾಲ. ಲಕ್ಷಾಂತರ ಸಂಖ್ಯೆಯಲ್ಲಿ ಜನರು ಊಟ ಇಲ್ಲದೆ ಸಾಯ್ತಿದ್ರು. ಆ ಜನರ ಕುರುಡು ನಂಬಿಕೆಗಳನ್ನ ಅವರು ನೋಡಿ ಬರೀತಾರೆ. ಸೋರುತಿಹುದು ಮನೆಯ ಮಾಳಿಗೆ, ನೀವೆಂದಾದ್ರೂ ಗೂಗಲಲ್ಲಿ ಸರ್ಚ್ ಮಾಡಿ ಹುಡುಕಿ ತೆಗೀರಿ, ಸಂತ ಶಿಶುನಾಳ ಶರೀಫರ ಸಂಯೋಜನೆಗಳು ಅಂತ ಹೇಳಿ ಕೊಂಡಿಗಳು ಬರ್ತವೆ. ಅದ್ಭುತವಾದ ಬರಹಗಳಿದಾವೆ, ಕೇಳಿ ಆನಂದಿಸಿ. ಶರೀಫ್ ಸಾಹೇಬರು ಶರೀಫ ಶಿವಯೋಗಿ, ಶರೀಫಜ್ಜ ಅಂತ ಹೇಳಿ ಜನಮಾನಸದಲ್ಲಿ ಉಳ್ಕೊಂಡ್ಬಿಡ್ತಾರೆ. ಇವರನ್ನ ತತ್ವಜ್ಞಾನಿ, ಕವಿ, ಸಮಾಜ ಸುಧಾರಕ, ನೀತಿ ಬೋಧಕ, ಕ್ರಾಂತಿ ಪುರುಷ, ವಿಮರ್ಶಕ, ಹೀಗೆ ನಾನಾ ರೀತಿಯಾಗಿ ವ್ಯಕ್ತಿತ್ವವನ್ನು ವರ್ಣಿಸ್ತಾರೆ. ಮಾನವ ಜಾತಿ ತಾನೊಂದೇ ಒಲ ಎಂಬಂತೆ ಇವರು ಹುಟ್ಟಿದ್ದು ಮುಸಲ್ಮಾನರಾಗಿ, ಗುರುವನ್ನ ಆಶ್ರಯಿಸಿದ್ದು ಬ್ರಾಹ್ಮಣ ಶ್ರೇಷ್ಠರಾದಂತಹ ಶ್ರೀ ಗೋವಿಂದ ಭಟ್ಟರನ್ನ, ಅಂಕಿತ ಬಸವಣ್ಣ ವೀರಶೈವದ ಪ್ರತೀಕವಾದ ಶಿಶುನಾಳಾಧೀಶ ಅಂತ ಹೇಳಿ. ಆದ್ದರಿಂದ ಇಡೀ ಮನುಕುಲದ ಉದ್ಧಾರಕ್ಕಾಗಿ ಅವತರಿಸಿದ ಅವತಾರ ಪುರುಷ ಅಂತ ಹೇಳಿ ಹೇಳೋದು ಸೂಕ್ತ ಆಗುತ್ತೆ. ಹಿಂದೂ ಮುಸಲ್ಮಾನರ ಭಾವೈಕ್ಯ ನಿಧಿಯಾಗಿದ್ದರು ಸಂತ ಶಿಶುನಾಳ ಶರೀಫರು. ಇಂದಿಗೂ ಕೂಡ ಹಳ್ಳಿಗಳಲ್ಲಿ ಭಜನಾ ಪದಗಳಲ್ಲಿ ಕಂಠಪಾಠವಾಗಿ ನೂರಾರು ಪದಗಳನ್ನು ಹಾಡ್ತಾರೆ ಅವರು. ಅದೇ ಯಾವುದೇ ರೀತಿಯಲ್ಲಿ ಲಿಖಿತ ದಾಖಲೆಗಳು ಇಲ್ಲ. ಈಗ ಅದೆಲ್ಲ ನೋಡಿದ್ರೆ ಅದರಲ್ಲಿ ಕೊನೆಯಲ್ಲಿ ಅವ್ರದ್ದು ಅಂಕಿತ ಮಾತ್ರ ಬರುತ್ತೆ, ಸಂತ ಶಿಶುನಾಳ ಶರೀಫ್, ಶಿಶುನಾಳಾಧೀಶ ಅಂತ ಹೇಳಿ ಬರುತ್ತೆ. ಆದರೆ ಅವರು ಇವುಗಳೆಲ್ಲವನ್ನು ಅವರೇ ಬರೆದಿದ್ದಾರೋ ಇಲ್ವೋ ಗೊತ್ತಿಲ್ಲ. ಆದರೆ ಇವತ್ತಿಗೂ ಕೂಡ ಹಳ್ಳಿಗಳಲ್ಲಿ ಶಿಶುನಾಳ ಶರೀಫರ ಸಂಯೋಜನೆಗಳನ್ನು ಹಾಡ್ತಕ್ಕಂಥದ್ದು, ಭಜನಾ ಮಂಡಳಿಗಳಲ್ಲಿ ಕಂಠಪಾಠವಾಗಿ ಹಾಡ್ತಕ್ಕಂಥದ್ದು ಇದೆ. ಅವರ ಒಂದಷ್ಟು ಪ್ರಸಿದ್ಧ ಸಂಯೋಜನೆಗಳಿದ್ದಾವೆ, ಅವುಗಳಲ್ಲಿ ನೀವು ಕೂಡ ಕೇಳಿರ್ಬೋದು. ಕೊಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ ಕೋಳಿ ನುಂಗಿತ್ತ, ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ ಅಂತ ಹೇಳಿ ಮೂರು, ಅಳಬೇಡ ತಂಗಿ ಅಳಬೇಡ, ತರವಲ್ಲ ತಗಿ ನಿನ್ನ ತಂಬೂರಿ ಶಿವ ಬರಿದೇ ಬಾರಿಸದಿರು ತಂಬೂರಿ. ನಂತರ ಬಿದ್ದಿಯ ಬೇಮುದುಕಿ, ನಾನು ಆಗ್ಲೇ ಹೇಳಿದೆ, ಸೋರುತಿಹದು ಮನೆಯ ಮಾಳಿಗೆ, ಎಲ್ಲವರಂತಲ್ಲ ನನ್ನ ಗಂಡ, ಮೋಹದ ಹೆಂಡತಿ ತೀರಿದ ಬಾಲಿಕ, ಸ್ನೇಹ ಮಾಡಬೇಕಿಂತವಳ ಸ್ನೇಹ ಮಾಡಬೇಕು, ಗುಡುಗುಡಿ ಎಸೆಯದೋ ನೋಡೋ ಲೋಕದ ಕಾಳಜಿ, ದುಡ್ಡು ಕೆಟ್ಟದ್ದು ನೋಡಣ್ಣ, ಕೆಲ ಜಾನ ಶಿವಧ್ಯಾನ ಮಾಡಣ್ಣ, ನಾನಾ ಎಂಬುದು ನಾನಲ್ಲ. ಇವುಗಳೆಲ್ಲ ಸಂಯೋಜನೆಗಳು ಅತ್ಯಂತ ತುಂಬ ಪ್ರಸಿದ್ಧವಾದಂತಹ ಸಂಯೋಜನೆಗಳು. ಈ ಹಾಡು ಸಂಯೋಜನೆಗಳೆಲ್ಲವನ್ನಕ್ಕೆ ಧ್ವನಿಯಾಗಿ ನಿಂತವರು ಗಾಯಕರಾದಂಥ ಸಿ ಅಶ್ವತ್ತು, ಶಿವಮೊಗ್ಗ ಸುಬ್ಬಣ್ಣ, ರಘು ದೀಕ್ಷಿತು ಮತ್ತು ಇತ್ತೀಚೆಗೆ ಆಡ್ತಕ್ಕಂಥ ಅರ್ಚನಾ ಉಡುಪ, ಇವರು ಕೂಡ ಸಂತ ಶಿಶುನಾಳ ಶರೀಫರ ಸಂಯೋಜನೆಗಳಿಗೆ ಧ್ವನಿಯಾಗಿದ್ದಾರೆ. ಅವುಗಳನ್ನ ಕೇಳ್ತಿದ್ರೆ ಬಹಳ ಆನಂದ ಆಗುತ್ತೆ. ಅದೇ ರೀತಿಯಾಗಿ ಸಂತ ಶಿಶುನಾಳ ಶರೀಫರ ಬಗ್ಗೆ TS ನಾಗಾಭರಣರವರು ನಿರ್ದೇಶಿಸಿ ಒಂದು ಚಲನಚಿತ್ರವನ್ನು ಕೂಡ ಮಾಡಿದ್ದಾರೆ, ಸಂತ ಶಿಶುನಾಳ ಶರೀಫ ಅಂತ ಹೇಳಿ. ಮುಖ್ಯ ಭೂಮಿಕೆಯಲ್ಲಿ Kannada ದ ನಟ ಶ್ರೀಧರ್ ಅವರು ನಟಿಸಿದ್ದಾರೆ. ನಿಮ್ಗೆಲ್ಲಾದರೂ ನೋಡುವ ಅವಕಾಶ ಇದ್ರೆ ಖಂಡಿತ ವೀಕ್ಷಣೆ ಮಾಡಿ. ಮುಖ್ಯ ಬೋಧನೆಯಾಗಿ ಸಂತ ಶಿಶುನಾಳ ಶರೀಫರು ಹಿಂದೂ ಮತ್ತು ಮುಸಲ್ಮಾನ ಅಂತ ಭೇದ ಭಾವನೆ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಎಲ್ಲರೂ ಒಂದೇ ಅಂತೇಳಿ ಅವರು ಭಾವಿಸ್ತಾರೆ. ಅವರ ಪ್ರಮುಖ ಬೋಧನೆಯಲ್ಲಿ ಗುರುಗಳು ನೀಡಿದ ಜ್ಞಾನದ ಪದವು ಮನಸ್ಸನ್ನ ಅಂದರೆ ಕೆಟ್ಟದ್ದನ್ನು ನಾಶಪಡಿಸುತ್ತೆ ಮತ್ತು ಎಲ್ಲ ಕಷ್ಟಗಳನ್ನು ತೊಡೆದು ಹಾಕುತ್ತೆ. ಹಾಗಾಗಿ ಗುರುಗಳು ಅತ್ಯಂತ ಶ್ರೇಷ್ಠ ಅಂತ ಹೇಳಿ ಸಂತ ಶಿಶುನಾಳ ಶರೀಫರು ಹೇಳ್ತಾರೆ. ಶರೀಫರು ಬಾಲಕರಾಗಿದ್ದಾಗಲೇ ಅವರಿಗೆ ಎರಡೂ ಧರ್ಮಗಳ ತತ್ವಗಳನ್ನ ಕಲಿಸಲಾಗುತ್ತೆ. ಅವರ ಜನ್ಮಸ್ಥಳ ಶಿಶುವಿನಹಾಳದಲ್ಲಿ ಹಿಂದೂಗಳು ಮತ್ತು ಮುಸ್ಲಿಮರವರನ್ನ ಒಂದೇ ದೇವಾಲಯದಲ್ಲಿ ಸಂತ ಎಂದು ಗೌರವಿಸ್ತಾರೆ. ನೋಡ್ರಿ, ಎಷ್ಟು ಅದ್ಭುತವಾಗಿದೆ. ಹೀಗೆ ನಾಡಿನುದ್ದಕ್ಕೂ ಸಂಚರಿಸಿ ತಮ್ಮ ತತ್ವ ಪದಗಳ ಮೂಲಕ ಜನರನ್ನ, ಸಮಾಜವನ್ನ ಎಚ್ಚರಿಸಿದಂತಹ ಸಂತ ಶಿಶುನಾಳ ಶರೀಫರು 1889 ಜುಲೈ 3ರಂದು 70ನೇ ವಯಸ್ಸಿನಲ್ಲಿ ತಾವು ಹುಟ್ಟಿದಂಥ ಶಿಶುವಿನಹಾಳ ಅದೇ ಗ್ರಾಮದಲ್ಲಿ ಇಹಲೋಕವನ್ನು ತ್ಯಜಿಸ್ತಾರೆ. ಧನ್ಯವಾದಗಳು.